ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರ Bengaluru Bulls ಮತ್ತು ದಬಾಂಗ್ ಡೆಲ್ಲಿ ಕೆ ಎಸ್ ಕೆ ನಮ್ಮ Bengaluru Bulls ಅವರು ಸ್ಟಾರ್ಟಿಂಗ್ ಸೆವೆನಲ್ಲಿ ಬದಲಾವಣೆ ಮಾಡಲೇಬೇಕು ಅಂತ ಹೇಳಬೇಕು. ಆಗ ನಮ್ಮ Bengaluru Bulls ಅವರು ಸ್ಟಾರ್ಟಿಂಗ್ ಸೆವೆನಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ತಾರೆ, ಯಾವ ಆಟಗಾರರು ಅಂತ ಇವತ್ತಿನ ಸ್ಟಾರ್ಟಿಂಗ್ ಸೆವೆನಲ್ಲಿ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ಲೈಕ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಮ್ಮ ಮಾಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ Bengaluru Bulls Dabang Delhi K S ವಿರುದ್ಧ ಈ ಸೀಸನ್ ಮೊದಲನೇ ಗೆಲುವನ್ನು ತಾಂಡ್ರು ಗೊತ್ತಿರ್ಬೋದು. ಈಗ ಮೂರನೇ ಗೆಲುವು ಅವ್ರ ವಿರುದ್ಧ ತಾತರ ಅಂತ ಕಾತುರದಿಂದ ಕಾಯಬೇಕು ನಾವಂತ ಹೇಳ್ಬೇಕು. Bengaluru Bulls last match Bengaluru Warriors ವಿರುದ್ಧ ಹೀನಾಮಾನಾಗಿ ಸೋತ್ರು ಅಂತ ಹೇಳ್ಬೇಕು. ಅಷ್ಟೊಂದು ಚೆನ್ನಾಗಿ ಪ್ರೆಷರ್ ನೀಡಲಿ ನಮ್ಮ ಡಿಫೆಂಡರ್ಸ್ಗಳು ಮೇನಾಗಿ ಅಂತ ಹೇಳ್ಬೇಕು. ಡಿಫೆಂಡರ್ಸ್ಗಳು ಎಷ್ಟು ಬೇಗ ಫಾರ್ಮ್ಗೆ ಬರ್ತಾರೆ ಪಿ ಕೆ ಎಲ್ ನಾವು ಅಷ್ಟೇ ಬೇಗ ಮುಂದುವರೆಗೆ ಸಾಧ್ಯ ಅಂತ ಹೇಳ್ಬೇಕು. ಗೊತ್ತಿರ್ಬೋದು ನಮ್ಮ ಆರ್ ಸಿ ಬಿ ತಂಡ ಇದೇ ರೀತಿ ಎಡವಟ್ಟು ಮಾಡೋದು ವರ್ಷದಲ್ಲಿ ಬೌಲರ್ಗಳು ಸರಿ ಇತ್ತಿಲ್ಲ ಈ ವರ್ಷ ಆಡಿದಾಗ. ಆದರೆ ಈ ಸಲ ಆಕ್ಷನಲ್ಲಿ ಯಾವ ರೀತಿ ಪಿಕ್ ಮಾಡ್ಕೋತಾರೆ ನೋಡ್ಬೇಕು ನಮ್ಮ ಆರ್ ಸಿ ಬಿ ತಂಡ. ನೀವಾದ್ರೆ ಕಳ್ಸ ಕಮೆಂಟ್ ಮಾಡಿ ಗುರು. ನಮ್ಮ Bengaluru Bulls ಇವತ್ತು ಯಾವ ರೀತಿ ಪ್ಲೇಯಿಂಗ್ ಅದರ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ನಿರ್ಮಿಸಬೇಕಪ್ಪ ಅನ್ನೋದಾಯಿತು ಅಂತಂದರೆ ನಮ್ಮ Bengaluru Bulls ಅವರು ಯಾವುದೇ ರೀತಿ ಬದಲಾವಣೆ ಮಾಡಬಾರ್ದು ಅಂತ ಹೇಳ್ತೀನಿ. ಹೋದ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಇತ್ತು ಅದೇ ರೀತಿ ಸ್ಟಾರ್ಟಿಂಗ್ ಸೆವೆನ್ ಇಳಿಸಬೇಕು ಅಂತ ಹೇಳ್ತೀನಿ. ಪರ್ದೀಪ್ ನರ್ವಾಲ್ ಅವ್ರಿಗೆ ಚೆನ್ನಾಗಿ ಅವ್ರು ಫಿಟ್ ಆಗಿತ್ತು ಅಂದರೆ ಪರ್ದೀಪ್ ನರ್ವಾಲ್ ಸ್ಟಾರ್ಟಿಂಗ್ ಸೆವೆನ್ ಇಳಿಸಬೇಕು. ಇಲ್ಲ ಅಂತ ಅಂದರೆ ಅವ್ರನ್ನ ಇಂಪಾರ್ಟೆಂಟ್ ಪ್ಲೇಸ್ ಸಬ್ಸ್ಟಿಟ್ಯೂಷನ್ ಮುಖಾಂತರ ಆಡಿಸ್ಕೋಬೇಕು ಅಂತ ಹೇಳ್ತೀನಿ. ಅವ್ರೇನೋ ಚೆನ್ನಾಗಿ ಫಿಟ್ ಆಗಿತ್ತು ಆಡ್ತೀವಿ ಗುರು, ಇಪ್ಪತ್ತು ನಲ್ವತ್ತು ನಿಮಿಷ ಮ್ಯಾಚ್ನ ಪೂರ್ಣ ಆಡ್ತೀವಿ ಅನ್ನೋದಾಯಿತು ಅಂತಾರೆ ಮಾತ್ರ ಅವ್ರನ್ನ ಸ್ಟಾರ್ಟಿಂಗ್ ಸೆವೆನ್ ಇಳಿಸ್ಬೇಕು. ಅದು ಬಿಟ್ಬಿಟ್ಟು ನೀನು ಆಡ್ತೀನಿ, ಚೆನ್ನಾಗಿ ಆಡೋಕ್ಕಾಗೋದಿಲ್ಲ, ಅಷ್ಟು ಸ್ಟ್ರಗಲ್ ಮಾಡ್ತೀನಿ ಅದಾಯಿತು ಅಂತಂದರೆ ಪರ್ದೀಪ್ ನರ್ವಾಲ್ನ ಒಳಗೆ ಕರ್ಕೊಳ್ಳೋದು ಬೇಡ ಅಂತ ಹೇಳ್ತೀನಿ ಗುರು. ಅವ್ರು ಅಲ್ಲೇ ಕೂತ್ಕೊಂಡ್ಬಿಡ್ಲಿ ಸ್ಟಾರ್ಟಿಂಗ್ ಸೆವೆನಲ್ಲಿ ಬೇಡ ಪರ್ದೀಪ್ ನರ್ವಾಲ್ ಅಂತ ಹೇಳ್ತೀನಿ ಗುರು. ಇಂಜುರಿ ಆಗಿರೋದ್ರಿಂದ ಅವ್ರು ಆಡ್ತಾರೆ ಅಂತ ಹೇಳಬೇಕು, ಇಲ್ಲಾಂದ್ರೆ ಆಡೋರು. ಮತ್ತು ಪರ್ದೀಪ್ ನರ್ವಾಲ್ ಬದಲಾಗಿ ಹೋಸಲಿ ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ ಆಡ್ತಾರೆ Bengaluru Bulls ಅದೇ ಸ್ಟಾರ್ಟಿಂಗ್ ಸೆವೆನ್ ಇಳಿಸ್ಲಿ ಅಂತ ಹೇಳ್ತೀನಿ. ಜೈ ಭಗವಾನ್, ನಿತಿನ್ ರಾವಣ್ ಇವರೆಲ್ಲ ಡಿಫೆಂಡಿಂಗ್ ಸ್ವಲ್ಪ ಎಚ್ಚರಿಸ್ಕೋಬೇಕು. ನಮ್ಮಲ್ಲಿ ಮೇನಾಗಿ ಹೊಡ್ತಾ ಬೀಳ್ತಾರೆ ಡಿಫೆನ್ಸಲ್ಲಿ ಅಂತ ಹೇಳ್ಬೇಕು. ಡಿಫೆನ್ಸ್ ಸ್ವಲ್ಪ ಚೆನ್ನಾಗಿ ಫಾರ್ಮಿಗೆ ಬಂತು ಅಂದರೆ ಆಗ ಮ್ಯಾಚ್ ಗೆಲ್ಲಕ್ಕೆ ಸುಲಭ ಆಗುತ್ತೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಣಿಸೋ ಕಮೆಂಟ್ ಮಾಡಿ. ಮತ್ತು Bengaluru Bulls ಇವತ್ತಿನ ಸ್ಟಾರ್ಟಿಂಗ್ ಸೆವೆನಲ್ಲಿ ಯಾವ ರೀತಿ ಬದಲಾವಣೆ ಆಗಬೇಕು ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ. ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋನ್ ಟಾಟಾ ಬಾಯ್ ಬಾಯ್ ಗುರು. ಏನಂತ ಕಾಣಿಸೋ ಕಮೆಂಟ್ ಮಾಡಿ ಬಾಸ್, ನೋಡೋಣ. ಮತ್ತೆ ಇಷ್ಟದಾಗ ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡಿ ಫೇಸ್ ತೋರಿಸಿ ಈಗ ಯಾಕರು ಫೋಟೋದಲ್ಲಿ ವೀಡಿಯೋ ಮಾಡ್ತಿದ್ದೆ ಸುಮಾರು ಜನ ಕೇಳಿದ್ರು. ಯಾಕಂತಾರೆ ಮೈಗೆ ಸ್ವಲ್ಪ ಹುಷಾರಿಲ್ಲ ಮತ್ತು ವೀಡಿಯೋನೂ ಕೂಡ ಅಷ್ಟೊಂದು ಚೆನ್ನಾಗಿ ಓಡ್ತಾ ಇಲ್ಲ, ರೀಚ್ ಸಿಗ್ತಾಯಿಲ್ಲ. ಆ ಕಾರಣದಾಗಿ ನಾನು ಸುಮ್ಮನೆ ಫೋ ಕ್ಯಾಮ್ರಾ ತಗೊಂಡು ವೀಡಿಯೋ ಮಾಡೋಕೆ ಹೋಯ್ತು ಅಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ ಮತ್ತು ಎಡಿಟಿಂಗ್ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಫೋಟೋ ಹಾಕಿ ವೀಡಿಯೋ ಮಾಡ್ತೀನಿ ಅಂತ ಹೇಳ್ಬೇಕು. ಇನ್ನೂ ಕೂಡ ಜಾಬ್ ಹುಡುಕಬೇಕು ನಾನು. ಜಾಬು ಅಲ್ಲಿ ಯಾವ ರೀತಿ ಕಂಫರ್ಟಬಲ್ ಆಗುತ್ತೆ ಗೊತ್ತಿಲ್ಲ. ಆಗಲೂ ಕೂಡ ಕ್ಯಾಮ್ರಾ ಫೇಸ್ ಎಲ್ಲ ಮಿಕ್ಸ್ ಆಗಬಾರ್ದು ಅಂತ ಅಂದ್ಬಿಟ್ಟು ಈಗಲೇ ನಾನು ಫೋಟೋಕ್ಕೆ ಅಡ್ಜಸ್ಟ್ ಆಯ್ತು ಅಂತ ಹೇಳ್ಬೇಕು. ಜಾಬ್ ಯಾವ್ದು ಸಿಗುತ್ತೆ ಅದ್ರ ಮೇಲೆ ಡಿಸೈಡ್ ಮಾಡ್ಕೊಂಡು ನಾನು ವೀಡಿಯೋನ ಮುಂದುವರಿಸ್ತೀನಿ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಟ್ ಮಾಡಿ. ಮತ್ತು ನಮ್ಮ Bengaluru Bulls ಇವತ್ತಿನ ಪಂದ್ಯದಲ್ಲಿ ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಮಾಡಬೇಕು ಅಂತ ಸದಾ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಾಯ್ ನಮಸ್ಕಾರ. ಜೈ Bengaluru Bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋನ್ ಟಾಟಾ ಬಾಯ್ ಬಾಯ್ ಗುರು. ಏನಂದ್ರೆ ಕಳ್ಸ ಕಮೆಂಟ್ ಮಾಡಿ ಗುರು, ಮರಿಬೇಡಿ ಕಮೆಂಟ್ ಮಾಡೋದೆ ಕಮೆಂಟ್ ಮಾಡೋದು. ಟಾಟಾ ಬಾಯ್ ಬಾಯ್, ಸಿ ಸೋನ್.